ನನ್ನ ತಂದೆಯ ಕುರಿತು ಪ್ರಬಂಧ ಪೀಠಿಕೆ. ಪ್ರತಿಯೊಬ್ಬರ ಜೀವನದಲ್ಲಿ ತಂದೆ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸುತ್ತಾನೆ. ನಮ್ಮೆಲ್ಲ ಕನಸುಗಳನ್ನು ಮತ್ತು ಆಸೆಗಳನ್ನು ಬೆಂಬಲಿಸುವವರು ತಂದೆ. ನಮ್ಮ ಜೀವನದಲ್ಲಿ ತಂದೆ ನಮಗೆ ಮಾರ್ಗದರ್ಶನ ನೀಡುತ್ತಾರೆ. ಆದ್ದರಿಂದ ನಾವು ಸರಿಯಾದ ನಿರ್ಧಾರ ತೆಗೆದುಕೊಳ್ಳುತ್ತೇವೆ. ನಾವು ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದರಂದು ತಂದೆಯ ದಿನವನ್ನು ಆಚರಿಸುತ್ತೇವೆ. ವಿವರಣೆ: ನಮ್ಮ ಕುಟುಂಬದ ಆಸ್ತಿ ನಮ್ಮ ತಂದೆ. ನಮ್ಮ ಜೀವನದ ಎಲ್ಲ ಹಂತಗಳಲ್ಲೂ ನಮಗೆ ಬೆಂಬಲಿಸುವ ನಮ್ಮ ಕುಟುಂಬದ ಆಧಾರ ಸ್ತಂಭ ನಮ್ಮ ತಂದೆ. ಆದ್ದರಿಂದ ನಾವು ನಮ್ಮ ತಂದೆಯನ್ನು ಪ್ರತಿದಿನ ಗೌರವಿಸಬೇಕು, ಪ್ರೀತಿಸಬೇಕು. ನನ್ನ ತಂದೆ ಸದಾ ನನ್ನ ಕನಸುಗಳನ್ನು ಯಶಸ್ವಿಗೊಳಿಸಲು ಪ್ರಯತ್ನ ಮಾಡುತ್ತಾರೆ. ಅವರು ನನ್ನ ಜೀವನದ ಆಸ್ತಿ ನನ್ನ ತಂದೆ. ಉಪಸಂಹಾರ: ನನ್ನ ತಂದೆ ನನ್ನ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ನನ್ನ ತಂದೆ ತ್ಯಾಗ ತುಂಬ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.